ಇಲ್ಲಿಂದ ಮತ್ತೆ ಇನ್ನೊಂದು ವೇ ಸ್ಟಾರ್ಟ್ ಆಗುತ್ತೆ. Mysore ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಬೋರ್ಡೇ ಹಾಕ್ಕೊಂಡಿದ್ದಾರೆ. dasara ಪ್ರಯುಕ್ತನೇ ಎಕ್ಸಿಬಿಷನ್ ನಡೆಯುವಂಥದ್ದು, ಬೇರೆ ದಿನಗಳಲ್ಲಿ ನಡೆಯಲ್ಲ. ಬೇರೆ ದಿನಗಳಲ್ಲಿ ಕೂಡ ನಡೆಯುತ್ತೆ, ಆದರೆ ಇಷ್ಟು ವಿಜೃಂಭಣೆಯಾಗಿ ಮಾಡೋದಿಲ್ಲ. ಒಂದೊಂದು ಪ್ರಾಜೆಕ್ಟ್ ಅಂತ ಮಾಡ್ತಾರೆ. ಸೊ ಅದು ಇಷ್ಟು ಚೆನ್ನಾಗೇನಿರೋದಿಲ್ಲ. ಚಿಕ್ಕ ಪುಟ್ಟದ್ದು ಎಕ್ಸಿಬಿಷನ್ಗಳು ಈ ಒಂದು ಹಾಲಲ್ಲಿ ನಡೆಯುತ್ತೆ. ಸೊ ಇನ್ನು ಚಿರ್ಮುರಿ ಕಾರ್ನರು ಫಸ್ಟ್ ಇದ್ದಿದ್ದು ತುಂಬಾ ವೆರೈಟೀಸ್ ಚಿರ್ಮುರಿಗಳಿತ್ತು. ಅದಾದಮೇಲೆ ಸ್ಟಾರ್ಟ್ ಆಗೋದೇ ದಾವಣಗೆರೆ ಬೆಣ್ಣೆ ದೋಸೆ, ರಾಗಿ ದೋಸೆ, ರಾಗಿ ರೊಟ್ಟಿ ಅಂಥೇಳಿ. ಇನ್ನು ಇಲ್ಲಿಂದ ಕೆಲವೊಂದು ಫುಡ್ಗಳೆಲ್ಲ ಇರುತ್ತೆ. ಸೊ ತಿನ್ನೋರು ಆರಾಮಾಗಿ ಇಲ್ಲಿ ಕೂತ್ಕೊಂಡು ತಿನ್ಬೋದು. ಜೊತೆಗೆ ಶಾಪಿಂಗ್ ಮಾಡೋರು ಕೂಡ ಆರಾಮಾಗಿ ಇಲ್ಲಿ ಶಾಪಿಂಗ್ ಮಾಡ್ಬೋದು. ಚಿಕ್ಕ ಮಕ್ಳಿಗಿರ್ಬೋದು, ದೊಡ್ಡೋರ್ಗಿರ್ಬೋದು, ಡೈಲಿ ಯೂಸ್ ಆಗುವಂತಹ ಕೆಲವೊಂದು ಕಿಚನ್ ಐಟಮ್ಸ್ ಇರ್ಬೋದು, ಮ್ಯಾಟ್ಗಳಿರ್ಬೋದು, ಈ ಥರ ಕೆಲವೊಂದು ಐಟಮ್ಸ್ಗಳು ಕೂಡ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಫಸ್ಟಿಂದ ಸುತ್ಕೊಂಡು ಬಂದು ಏನಾದ್ರು ತೊಗೋಬೇಕು ಅಂತ ಮಿಸ್ ಆಗಿ ಮರ್ತೋದವರು ಇಲ್ಲಿ ಒಂದು ಸಲ ತೊಗೊಳಕ್ಕೆ ಇಷ್ಟಪಡ್ತಾರೆ. ಸೊ ಕಿಚನ್ ಐಟಮ್ಸ್ಗಳು ತುಂಬಾ ಚೆನ್ನಾಗಿ ಸಿಗುತ್ತೆ, ಆಫರಲ್ಲಿ ಸಿಗುತ್ತೆ. ಇನ್ನು ಅದಾದಮೇಲೆ ನಾವು ಬಂದಿದ್ದು ಚಿಪ್ಸ್ಗೆ ಅಂತೇಳಿ.
ಸಜ್ಜು ಚಿಪ್ಸ್, ಖಾರ ಬಾಳೆಕಾಯಿ ಅದು.
ಇಲ್ಲಿ ಹಾಗಲಕಾಯಿ ಚಿಪ್ಸು ತುಂಬ ಚೆನ್ನಾಗಿರುತ್ತೆ.
ಹಾ,
ನಾವು ಪ್ರತಿ ವರ್ಷ ಏನಿದೆ ಬಂದಾಗ ಈ ಚಿಪ್ಸ್ ಅಂತೂ ಮಿಸ್ಸೇ ಮಾಡೋದಿಲ್ಲ. ಇಲ್ಲಿ ಬಂದು ಹಾಗಲಕಾಯಿ ಚಿಪ್ಸ್ ತೊಗೊಂಡು ಅದನ್ನು ತಿಂತ ಸೊ ಕಾಡಲ್ಲೆಲ್ಲ ಒಂದು ಸುತ್ತ ಆಡ್ಕೊಂಬರ್ತೀವಿ.
ನಡಿ ಹೋಗೋಣ. ಏ ಬೇಡ, ಏ ಮಮ್ಮಿ ಬೇಡ, ಹೋಗು.
ಇವತ್ತು ಹಾಗಲಕಾಯಿ ಚಿಪ್ಸ್ ಇನ್ನೂ ರೆಡಿ ಮಾಡಿರಲಿಲ್ಲ.
ಅಯ್ಯೋ ಮುಟ್ಟ, ನಡಿ ಒಳಗಡೆ.
ಸೊ ಮರ್ಗೆಣ್ಸು ಚಿಪ್ಸ್ ಇತ್ತು, ಬಾಳೆಕಾಯಿ ಚಿಪ್ಸ್ ಇತ್ತು, ಆಲೂಗೆಡ್ಡೆ ಚಿಪ್ಸ್ ಇತ್ತು. ಸೊ ಮೂರು ಮಿಕ್ಸಲ್ಲಿ ತೊಗೊಳ್ಳೋಣ ಅಂತೇಳಿ ತೊಗೊಂಡ್ವಿ.
ಚೆನ್ನಾಗಿದೆ.
ಅದಾದಮೇಲೆ ಸೊ ನಾವು ಬಂದಿದ್ದೆ ಈ ಒಂದು ಕಾಡಿಗೆ. ಇದಂತೂ ತುಂಬಾ ಇಷ್ಟವಾದ ಪ್ಲೇಸು.
ತುಷ್ಟಿತಾ.
ಇದು ಯಾವಾಗಿಂದ ಸ್ಟಾರ್ಟ್ ಆಗಿದೆ ಇದುವರೆಗೂ ನಾವು ಮಿಸ್ಸೇ ಮಾಡಿಲ್ಲ. ಈ ಸಲ ಏನು ಚೇಂಜಸ್ ಇದೆ ನೋಡೋಣ ಅಂತೇಳಿ ನಾನು ನನ್ನ ಮಗಳು ಹೊರಗಡೆ ನಿಂತ್ಕೊಂಡು ಕೆಲವೊಂದು ಫೋಟೋಸ್ ತೊಗೊಂಡು ಸೊ ಹೊರಡೋಣ ಅಂತೇಳಿ ಅಲ್ಲಿಂದ ಹೊರಟ್ವಿ. ನನ್ನ ಮಗಳು ಚಿಕ್ಕವಳಾಗಿದ್ದಾಗ ಸೊ ಕಾಡು ಅಂದರೆ ಭಯಪಡೋಳು, ಒಂದು ಕಡೆ ಖುಷಿನೂ ಇರ್ತಾಯಿತ್ತು. ಸೊ ಪ್ರಾಣಿಗಳಿರುತ್ತೆ ನೋಡ್ಬೋದು ಅಂಥೇಳಿ. ಬಟ್ ಇವಾಗ ನೋಡಿ ನೋಡಿ ಗೊತ್ತಾಗಿದೆ ಯಾವ ಥರ ಇರುತ್ತೆ ಅಂತೇಳಿ. ಬಟ್ ಅಂದ್ರೂ ಎಕ್ಸಿಬಿಷನ್ಗೆ ಬಂದಾಗ ಕಾಡು ನೋಡದೆ ಹೋಗೋಕ್ಕೆ ಮನಸ್ಸೇ ಆಗೋದಿಲ್ಲ. ಇಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನ ಕೂಡ ಕೊಟ್ಟಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಅದ್ರ ಬಗ್ಗೆ ಕೆಲವೊಂದು ಎಲ್ಲರಿಗೂ ಮಾಹಿತಿ ತಿಳ್ಕೊಳ್ಳಿ ಅಂತೇಳಿ ಅದ್ರ ಬಗ್ಗೆ ಬೋರ್ಡ್ಗಳು ಕೂಡ ಹಾಕಿದ್ದಾರೆ. ಸೊ ಇನ್ನು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಕಾಡಿನ ಪ್ರವೇಶ. ಈ ಥರ ಗುಹೆ, ನನಗಂತೂ ಈ ಥರ ಗುಹೆಗಳು ತುಂಬಾ ಇಷ್ಟ. ಬಟ್ ಒಂದೊಂದು ಸಲ ಭಯ ಆಗುತ್ತೆ. ಬೇರೆ ಪ್ರಾಣಿಗಳಂತೂ ಇರಲ್ಲ, ಬಟ್ ಈ ಹಾವುಗಳಂತೂ ಎಲ್ಲಿ ಬೇಕಾದ್ರೂ ಇರ್ಬೋದಲ್ವಾ. ಸೊ ಹಾಗಾಗಿ ಇನ್ನು ಈ ಸಲ ಕಾಡು ಅಂದರೆ ಪ್ರಾಣಿಗಳ ಚಿತ್ರಗಳ ಜೊತೆಗೆ ಸೊ ಕಾಡಿನಲ್ಲಿ ಅಂದರೆ ಫಾರೆಸ್ಟ್ ಆಫೀಸರಾಗಿ ಯಾರೆಲ್ಲ ಇರ್ತಾರೆ, ಸೊ ಅಂಥವ್ರದ್ದು ಕೆಲವೊಂದು ಫೋಟೋಸ್ ಕೂಡ ಹಾಕಿದ್ದಾರೆ. ಸೊ ಅದು ಈ ಸಲದ ವಿಶೇಷತೆ.
ಸೊ ಕತ್ತಲೆ ಇದೆ. ಇನ್ನೊಂದು ಹತ್ತು ನಿಮಿಷ ಬೇಗ ಬಂದಿದ್ದರೆ ಬೆಳಕಿರ್ತಾ ಇತ್ತು, ಬಟ್ ಇವಾಗ ಕತ್ತಲೆ ಆಗಿದೆ. ಸೊ ಹಾಗಾಗಿ ಫೋನಲ್ಲಿ ಟಾರ್ಚ್ ಆನ್ ಮಾಡಿಕೊಂಡು ಹೋಗೋಣ ಅಂತೇಳಿ ನಾನು ನನ್ನ ಮಗಳು ಹೊರಟ್ವಿ. ಇದು ಸ್ಟಾರ್ಟ್ ಆದಾಗ ಫಸ್ಟ್ ಟೈಮು. ಸೊ ಇಲ್ಲಿ ಒಂದು ಕೆಲವು ಕಡೆ ಎಲ್ಲ ಏನು ಹಾಳ ಮಾಡಿದ್ದಾರೆ ಅಂದರೆ ನೀರು ಹೋಗೋದಕ್ಕೆ ಏನಂತೆಲ್ಲ ಸ್ಪೇಸ್ ಮಾಡಿದ್ದಾರೆ. ಅಲ್ಲಿ ಕೆಲವೊಂದು ಕಲ್ಲರ್ ಕಲರ್ ಫಿಶ್ಗಳನ್ನ ಹಾಕಿದರು. ಸೊ ಅವಾಗಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಗ್ತಿತ್ತು. ಬಟ್ ಮೇಂಟೈನ್ ಮಾಡೋದು ಕಷ್ಟ ಅಂತ ಹೋಗ್ತಾ ಹೋಗ್ತಾ ಕಮ್ಮಿ ಮಾಡಿದ್ರು. ಇವಾಗಂತೂ ಇಲ್ಲವೇ ಇಲ್ಲ.
ಹಾಗಲಕಾಯಿಗಂತೂ ಒಂದೇ ದಿನದಲ್ಲಿ ತಿನ್ಕೊಬಿಟ್ಟಿದ್ದಾರೆ.
ಯೂಶ್ವಲಿ ನಾವು ಪ್ರತಿ ವರ್ಷ ಏನು ನೋಡ್ತೀವಿ ಈ ಥರ. ಸೊ ಗೊಂಬೆ ತಂದಿಟ್ಟಿದ್ದಾರೆ, ಯೂಶ್ವಲಿ ಹಟ್ಟಿರುತ್ತೆ. ಸೊ ಕೆಲವೊಂದು ಅಂದರೆ ಪ್ರಾಣಿಗಳು ಎಲ್ಲೆಲ್ಲಿ ಯಾವ್ಯಾವ ಥರ ಗುಹೆಯಲ್ಲಿ ಇರ್ತವೆ, ಸೊ ಅದನ್ನು ಮಾಡಿದ್ದಾರೆ. ಹುಲಿ, ಚಿರತೆ, ಸಿಂಹ, ಇದು ಬೇಟೆಯಾಡೋದು. ಸೊ ಡಾಕ್ಟರ್ಗಳು ಪ್ರಾಣಿಗಳನ್ನ ನೋಡ್ತಾ ಇರೋದು.
ನಾನು ತಲಕಟ್ರೆ ಯೂನಿಫಾರ್ಮೇ ಹಾಕೊಂಡಿದ್ದೆ.
ಸೊ ಇವು ಇದೆಲ್ಲ ಆ್ಯಕ್ಚುಲಿ ಇದೆಲ್ಲ ಒಂದು ವಿಶೇಷ ಈ ಸಲದ್ದು. ಸ್ಟ್ಯಾಚ್ಯೂಗಳನ್ನ ನೋಡಿತಾರಲ್ಲ, ಸ್ಟ್ಯಾಚ್ಯೂಸ್ಗಳನ್ನ ಇಟ್ಟಿರೋದು.
ಏಳುವರೆ ಅಷ್ಟ್ರಲ್ಲಿ ಮನೆ ಸೇರ್ಕೊಬೇಕು. ಬಿರಿಯಾನಿ ತಿನ್ಬೇಕು ಅನ್ಸ್ತೈತೆ.
ಇದು ಒಂದು ಮಾಹಿತಿ ಕೊಟ್ಟಂಗೆ ಆಗುತ್ತೆ ಮಕ್ಕಳಿಗೆ.
ಏನಾರು
ಇದೆಲ್ಲ ಕಾಮನಾಗಿ ನೋಡಿರ್ತಾರೆ, ಇಲ್ಲಿ ನೋಡೋದಕ್ಕೆ ಇಷ್ಟಪಡ್ತಾರೆ ಅಷ್ಟೇ. ಈಗಿನ ಕಾಲದ ಮಕ್ಕಳು ಕರ್ಕೊಂಡೋಗಿ ಬಿಟ್ಟರೆ ನೋಡೋದಕ್ಕೆ ಮಾತ್ರ ಚೆನ್ನ ಅಂತಾರೆ ಅಷ್ಟೇ, ಯಾರೂ ಇರೋದಿಲ್ಲ, ಅಡ್ಜಸ್ಟ್ ಆಗೋದಿಲ್ಲ.
ಮನೆ ಲೈಕ್.
ಸೊ ಈ ಥರ ಗುಡಿಸ್ಲು ಇವಾಗಂತೂ ತುಂಬಾ ಕಡಿಮೆ. ಇನ್ನು ಅಂತೂ ಇಂತೂ ಎಲ್ಲ ನೋಡಿಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದಮೇಲೆ ನಮ್ಮ ಒಂದು ಒಪಿನಿಯನ್ ಅಂತ ಬರೋದಕ್ಕೆ ಅಂತಲೇ ಒಂದು ಬುಕ್ ಇಟ್ಟಿರ್ತಾರೆ, ನಮ್ಗೆ ಏನು ಅನಿಸುತ್ತೆ ಅದನ್ನು ಬರಿಬೋದು. ಸೊ ಹೊರಗಡೆನೂ ಕೂಡ ಕೆಲವೊಂದು ಮಾಹಿತಿಗಳದ್ದು ಬೋರ್ಡೆಲ್ಲ ಹಾಕಿದ್ದಾರೆ. ಸೊ ಓದೋಕ್ಕೆ ಇಷ್ಟಪಡೋರು ಆರಾಮಾಗಿ ಓದ್ಬೋದು. ಇನ್ನು ನನ್ನ ಮಗಳು ಸೊ ಯಾವಾಗಲೂ ಇವಾಗ ಲಾಸ್ಟು ಟೂ ತ್ರೀ ಇಯರ್ಸಿಂದ ಅವಳ ಒಂದು ಒಪಿನಿಯನ್ನ ಅವಳೇ ಬರೀತಾಳೆ. ಜೊತೆಗೆ ನಮಗೆ ಬೇಕಾಗಿರುವಂತಹ ಕೆಲವೊಂದು ಐಟಮ್ಸ್ದು ಅಂಗಡಿ ಕೂಡ ಇರುತ್ತೆ. ಅಂದರೆ ರೇರ್ ಐಟಮ್ಸ್ಗಳು, ಫ್ಲ್ಯಾಕ್ಸ್ ಸೀಡ್ಸ್ ಇರ್ಬೋದು, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಲೈಕ್ ಈ ಥರದ್ದು. ಸೊ ಇದೆಲ್ಲ ಸಿಗುತ್ತೆ. ಸೊ ಕೆಲವೊಂದು ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳಿರೋದ್ರಿಂದ ತೊಗೋಬೇಕು ಅನ್ನೋರು ತುಂಬ ಜನ ತೊಗೊಂಡೋಗ್ತಾರೆ. ಇನ್ನು ನನ್ನ ಮಗಳು ಒಪಿನಿಯನ್ ಬಂದ ಬರ್ದಾಯಿತು. ಇನ್ನು ಅದಾದಮೇಲೆ ಬಂದಿದ್ದೆ ಮಲ್ಲಿಗೆ ಇಡ್ಲಿ. ಇದಂತೂ ಪ್ರತಿ ವರ್ಷ ಇದ್ದೇ ಇರುತ್ತೆ. ಇಲ್ಲಿ ನಾವು ಯಾವಾಗಲೂ ಮೊದಲೆಲ್ಲ ಮಲ್ಲಿಗೆ ಇಡ್ಲಿ ತುಂಬ ಇಷ್ಟಪಟ್ಟು ತಿಂತಾಯಿದ್ವಿ. ಬಟ್ ಈ ಸಲ ಇಡ್ಲಿ ಬೇಡ, ಬೇರೆ ಏನಾದ್ರು ತಿನ್ನೋಣ ಅಂತೇಳಿ ಮುಂದೆ ಹೋಗೋಣ ಅಂತ ಬಂದ್ವಿ. ಇಲ್ಲಿ ಪಾರ್ಕ್ ಇತ್ತು, ಬಟ್ ಈ ಸಲ ಪಾರ್ಕ್ ಇಲ್ಲ, ಪೂರ್ತಿ ಕ್ಲೋಸ್ ಮಾಡಿದ್ದಾರೆ. ಏನಕ್ಕೆ ನೋಡೋಣ ಅನ್ನೋ ಕ್ಯೂರಿಯಾಸಿಟಿ ಇದೆ. ಜೊತೆಗೆ ನೋಡಿ ಡೆಕೋರೇಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಬಟ್ ಓಪನಿಂಗ್ ಇಲ್ಲ, ಕ್ಲೋಸ್ ಮಾಡಿದ್ದಾರೆ. ಸೊ ಒಳಗಡೆ ಏನಿದೆ ಅನ್ನೋದು ಗೊತ್ತಿಲ್ಲ. ಸೊ ನೋಡೋಣ ಅಂತೇಳಿ ಮೇಲತ್ತು ನೋಡಿದೆ, ಫುಲ್ಲು ಪಾರ್ಕ್ನೆಲ್ಲ ತೆಗೆದುಬಿಟ್ಟು ಡ್ರ್ಯಾಗನ್ದು ಒಂದು ಸ್ಟ್ಯಾಚ್ಯೂ ಇಟ್ಟಿದ್ದಾರೆ. ಸುತ್ತ ನೀರಿದೆ, ಚೆನ್ನಾಗಿದೆ. ಬಟ್ ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. ಇನ್ನು ಅದಾದಮೇಲೆ ಇನ್ನು ಫುಲ್ಲು ಕತ್ತಲೆ ಆಯಿತು. ಲೈಟಿಂಗ್ಸ್ ಎಲ್ಲ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದರು. ಲೈಟಿಂಗ್ಸ್ ತುಂಬ ಚೆನ್ನಾಗಿದೆ. ಸೊ ನೋಡಿ ಈಗೆಲ್ಲ ಕಡೆ ಲೈಟಿಂಗ್ಸ್ ಹಾಕ್ತಾ ಇದ್ದಾರೆ. ಈ ರೋಲೂ ಇದೆ, ಈ ಕಡೆನೂ ಇದೆ. ಸೊ ಈ ಸಲ ಮೇಲ್ಗಡೆ ಏನು ನಾವು ರೋಹಲ್ಲಿ ಒಂದು ಹೋಗ್ತಾ ಇದ್ವಿ, ಸೊ ಅದು ಒಂದು ಮಿಸ್ ಇದೆ, ಪಾರ್ಕ್ ಮಿಸ್ ಇದೆ.
ಬಾ.
ಈ ಸಲ ಅಷ್ಟೊಂದೇನು ಅಂಗಡಿಗಳು ಇದೆ ಅಂತ ಏನು ಅನ್ನಿಸ್ಲಿಲ್ಲ. ಬಟ್ ಆಟ ಆಡೋದಕ್ಕೆ ಅಂತೂ ತುಂಬಾ ಇದೆ. ತುಂಬ ಜನ ಎಂಜಾಯ್ ಮಾಡೋರು, ಸೊ ಆಟ ಆಡೋದಕ್ಕೇ ಇಷ್ಟಪಡೋರು. ತುಂಬ ಗೇಮ್ಸ್ಗಳಿದೆ. ಸೊ ಅದನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಮಕ್ಳಿಗೂ ಚೆನ್ನಾಗಿದೆ, ದೊಡ್ಡೋರಿಗೂ ಚೆನ್ನಾಗಿದೆ, ಇಬ್ರಿಗೂ ತುಂಬ ಚೆನ್ನಾಗಿದೆ. ಜೊತೆಗೆ ಕೆಲವೊಂದು ಇನ್ಫಾರ್ಮೇಷನ್ ಬೇಕು ಅನ್ನೋರಿಗೆ ಅದು ಕೂಡ ಸಿಗುತ್ತೆ, ಅದು ಕೂಡ ಆರಾಮಾಗಿ ನೋಡ್ಬೋದು. ಇನ್ನು ಲೈಟಿಂಗ್ಸ್ ಎಲ್ಲ ಕಡೆ ಆನ್ ಮಾಡಿದ್ರು. ಲೈಟಿಂಗ್ಸ್ ಹಾಕಿದ್ಮೇಲೆ ನೋಡೋದಕ್ಕೆ ಒಂಥರ ಚೆಂದ. ಸೊ ನವಿಲ್ಗರಿ ಡಿಸೈನಲ್ಲಿ ಮಾಡಿದ್ದಾರೆ. ಇನ್ನು ಅದಾದಮೇಲೆ ಮುಂದೆ ಇನ್ನೇನಿದೆ ಅಂತ ಬಂದಾಗ ಇದೊಂದು ಪ್ಲೇಸಲ್ಲಿ ಏನೋ ಎಲ್ಲ ರೆಡಿ ಮಾಡಿದ್ದಾರೆ. ಇದು ಈ ಸಲ ಡಿಫ್ರೆಂಟು. ಪ್ಲಸ್ ನೋಡಿ, ಇದೊಂದು ಮಕ್ಕಳಿಗೆ ಸೊ ಏನು ಚಿಕ್ಕ ಚಿಕ್ಕದು ವೆಹಿಕಲ್ ಬರುತ್ತೆ, ಕಾರು, ಬೈಕು. ಸೊ ಅದನ್ನು ಈ ಥರ ಡಿಸೈನ್ ಮಾಡಿ ಸೊ ಅದರಲ್ಲಿ ಇಷ್ಟು ದುಡ್ಡು ಅಂತ ತೊಗೊಂಡು ಒಬ್ಬೊಬ್ಬರಿಗೆ ಒಂದು ರೌಂಡ್ ಹೋಗ್ತಾ ಇದ್ದಾರೆ. ಮಕ್ಳಿಗಂತೂ ತುಂಬ ಖುಷಿಯಾಗಿ ಅದನ್ನು ಕೂಡ ಎಂಜಾಯ್ ಮಾಡ್ತಾಯಿದ್ದಾರೆ. ಇಲ್ಲಿ ಪೂರ್ತಿ ಲೈಟಿಂಗ್ಸ್ ಇದೆ, ಫುಲ್ ವೈಟ್ ಕಲರಲ್ಲಿದೆ. ಏನಿದೆ ನೋಡೋಣ ಅಂತೇಳಿ ಒಳಗಡೆ ಒಂದು ರೌಂಡ್ ಹೊರಟು ಬಂದ್ವಿ, ಖುಷಿಯಾಯಿತು. ಇನ್ನು ಅದಾದಮೇಲೆ ಕನ್ನಡ ನಾಡಿನ ಜನಪ್ರಿಯ ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಟ್ಯಾಚ್ಯೂ ಇದೆ. ಸೊ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅಂತ ಹೆಸರು ಕೂಡ ಇದೆ. ಸರಿ, ಅಲ್ಲೊಂದು ಎರಡು ಫೋಟೋಗಳು ತೊಗೊಂಡು ಅಲ್ಲಿಂದ ಓಡೋಣ ಅಂತೇಳಿ ಓಡ್ತಿದ್ದೆ. ಅಷ್ಟರಲ್ಲಿ ನನ್ನ ಮಗಳು ಸೊ ಇದೇನೋ ಹೊಸ್ದಾಗಿದೆ ನೋಡೋಣ ಅಂತೇಳಿ ಹೋಗೋಣ ಅಂತ ಹೇಳಿದ್ಲು ಅಂತೇಳಿ ಈ ಕಡೆ ಬಂದ್ವಿ. ಹೊರಗಡೆಯಿಂದ ನೋಡ್ತಿದ್ದಂಗೆ ಒಂದು ಕಡೆ ಖುಷಿ ಆಯಿತು, ಒಳಗೆ ಒಂದು ಕಡೆ ಭಯ ಆಗ್ತಿತ್ತು. ಯಾಕೆಂದರೆ ಸೊ ಅನಿಮಲ್ಸ್ನ ಕೈಯಲ್ಲಿ ಇಟ್ಕೊಂಡು ಫೋಟೋಶೂಟ್ ತೊಗೊಳ್ಳುವಂಥದ್ದು. ಸರಿ, ಇನ್ನೇನು ನೋಡೋಣ ಅಂತೇಳಿ ಒಳಗಡೆ ಬಂದ್ವಿ. ಒಳಗಡೆ ಎಲ್ಲ ಪಿಕ್ಚರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಒಳಗಡೆ ಎಂಟ್ರಿ ಫೀಸ್ ಇದೆ. ಸೊ ಎಂಟ್ರಿ ಫೀಸ್ ಕೊಟ್ಟು ಅಲ್ಲಿಂದ ಒಳಗಡೆ ಬರ್ತಿದ್ದಂಗೆ ಪೂರ್ತಿ ದೊಡ್ಡ ದೊಡ್ಡ ಆಸ್ಟ್ರಿಚಸ್ ಇದೆ. ಫೋಟೋ ತೊಗೊಳಕ್ಕೆ ಇಷ್ಟಪಡೋರು ತೊಗೋಬೋದು. ಅದಾದಮೇಲೆ ಇದು ಕೋಳಿಗಳು, ಅಂದರೆ ಬೇರೆ ಬೇರೆ ಡಿಫ್ರೆಂಟ್ ಕೋಳಿಗಳೇನಿದೆ ಸೊ ಅದರದ್ದು ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ಫೋಟೋಸ್ ತೊಗೊಳ್ಳೋರು ಆರಾಮಾಗಿ ತೊಗೋಬೋದು. ಸೊ ಅದ್ರ ಬಗ್ಗೆ ಕೂಡ ಅಲ್ಲಿ ಮಾಹಿತಿ ಕೂಡ ಕೊಡ್ತಾರೆ ಕೇಳಿದ್ರೆ, ಇದು ಯಾವುದ್ರದ್ದು ಏನು ಅಂತ. ನೋಡಿ, ಅಲ್ಲಿ ಪುಟ್ ಪುಟ್ಟದಾಗೆ ಸ್ಟಿಕ್ಕರ್ಗಳು ಕೂಡ ಅಂಟಿಸಿದ್ದಾರೆ ಅದ್ರ ಬಗ್ಗೆ ಮಾಹಿತಿಗೆ. ಸೊ ಒಂದೊಂದು ಒಂದೊಂದು ಥರ ಇದೆ, ಒಂದಕ್ಕಿಂತ ಒಂದು ಚೇಂಜಸ್ ಇದೆ. ಸೊ ನನ್ನ ಮಗಳು ತುಂಬ ಕ್ಯೂರಿಯಾಸಿಟಿಗಿದ್ದಾಳೆ, ಪ್ರಾಣಿಗಳನ್ನ ಕೈಯಲ್ಲಿ ಇಟ್ಕೊಂಡು ಹೇಗೆ ಫೋಟೋಸ್ ತೊಗೊಳ್ಳೋದು. ಒಂದು ಕಡೆ ಖುಷಿ ಇದೆ, ಒಂದು ಕಡೆ ಭಯನೂ ಪಡ್ತಾ ಇದ್ದಾಳೆ. ನೋಡೋಣ ಯಾವ್ಯಾವ್ದು ಪ್ರಾಣಿ ಇಟ್ಟಿದ್ದಾರೆ ಅಂತ. ಸೊ ಒಳಗಡೆ ಎಂಟ್ರಿ ಆಯಿತು. ಹ್ಞೂ ತುಂಬಾ ಇದೆ.
ಗಿಲಿಯರ್ ಹಿಡ್ಕೊ, ಅದು ಹಿಡ್ಕೋತೀನಿ.
ಮೈ ಗಾಡ್, ಮೊಲನೂ ಇದೆ, ಪಕ್ಷಿಗಳಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಹ್ಞೂ ಹಾವುಗಳಿದೆ, ದೊಡ್ಡದು ಇದು ಅಂಟೆಗುದ್ದ ಅಂತ ಏನು ಹೇಳ್ತೀವಿ ಅದು.
ಇಟ್ಕೋ, ಏನಿಲ್ಲ.
ಸೊ ಇಲ್ಲಿ ಹಾವಿದೆ, ಪಕ್ಷಿ ಇದೆ. ನೋಡೋದಕ್ಕಂತೂ ಎಲ್ಲ ಚೆನ್ನಾಗಿದೆ, ಕೈಯಲ್ಲಿ ಇಟ್ಕೊಳ್ಳೋದೇ ಇರೋದು.
ಗಿಳಿ ಇಟ್ಕೋ.
ಇದು ಯಾವುದೊಂದು ಪುಟ್ಟದು ಒಂದು ಇದು. ಇಂಥ ಸಾಹಸ ಅಂತೂ ನನ್ನ ಮಗಳು ಮಾಡಲ್ಲ ಗ್ಯಾರಂಟಿ. ಇನ್ನು ಅದಾದಮೇಲೆ ಹಾವುಗಳು, ಹಾವುಗಳು ಚಿಕ್ಕದು ಇದೆ, ದೊಡ್ಡದು ಇದೆ. ಯಪ್ಪ, ನೋಡಿದ ತಕ್ಷಣ ಮೈ ಜುಮ್ ಅನ್ನುತ್ತೆ. ಏನೂ ಮಾಡಲ್ಲ, ಇಟ್ಕೋಬೋದು ಅಂತ ಹೇಳ್ತಾಯಿದ್ರು. ನನ್ನ ಮಗಳಿಗಂತೂ ಅಷ್ಟು ಧೈರ್ಯ ಸಾಲಿಲ್ಲ. ಸೊ ಜ ಸದ್ಯಕ್ಕೆ ಇದೊಂದು ಪಕ್ಷಿ ಇಟ್ಕೋತೀನಿ ಅಂದ್ಲು. ಸರಿ ಇಟ್ಕೋ ಅಂದೆ, ಅದಕ್ಕೆ ಹೆದರ್ಕೋತಾ ಇದ್ದಾಳೆ.
ನೋಡು, ಕರೆಕ್ಟಾಗಿ ಫ್ರೀ ಆಗಿರೋ.
ಅವಳೇ ಫೋಟೋಸ್ ಬೇಕು, ಹೋಗೋಣ ಹೋಗೋಣ ಅಂತ ಬಂದಿದ್ದು.
ಹಾ, ಕೈಯಲ್ಲಿ ಇಟ್ಕೋ.
ಅವಳೇ ಅದಕ್ಕೆ ಇಟ್ಕೊಳ್ಳೋದಕ್ಕೆ ಹೆದರ್ಕೋತಾ ಇದ್ದಾಳೆ. ಸೊ ಅದಕ್ಕೇನೋ ತಿನ್ನೋದಕ್ಕೆ ಸೀಡ್ಸ್ ಕೂಡ ಕೊಟ್ಟರು, ಅದಕ್ಕೂ ಹೆದರ್ಕೋತಾ ಇದ್ದಾಳೆ. ಬಟ್ ಇದೆಲ್ಲ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು. ಇನ್ನು ನಾನು ಅದನ್ನು ಇಟ್ಕೊಳ್ಳೋಣ ಅಂತೇಳಿ ನಾನು ಕೂಡ ಫೋಟೋಸ್ ತೊಗೊಳ್ಳೋಣ ಅಂತೇಳಿ ಸೊ ಪಕ್ಷಿನ ಇಟ್ಕೊಂಡು ಸೊ ಫೋಟೋಸ್ ತೊಗೊಂಡೆ.
ಈ ಕಡೆ ನೋಡಿ, ಫೋಟೋ ತೆಗಿತೀನಿ.
ನನಗೇನಂತ ಏನು ಇದು ಭಯ ಅಂತ ಏನು ಅನ್ನಿಸ್ಲಿಲ್ಲ. ಸೊ ಖುಷಿ ಆಯಿತು. ಸರಿ ಇನ್ನೇನು ಹೊರಡೋಣ ಅಂತೇಳಿ ಹೊರಗಡೆ ಬಂದ್ವಿ. ಸೊ ಇವತ್ತೇನು ಅಷ್ಟೇನು ಜನ ಅಂತ ಏನು ಅನ್ನಿಸ್ತಾ ಇಲ್ಲ, ಖಾಲಿ ಖಾಲಿ ಇದೆ. ಸ್ವಲ್ಪ ಜನ ಇದ್ರೇ ಚೆಂದ, ಇಷ್ಟು ಖಾಲಿ ಇದ್ದರೂ ಅಷ್ಟು ಚೆನ್ನಾಗಿರಲ್ಲ. ಇನ್ನು ಹೊರಗಡೆನೂ ಕೂಡ ಎಲ್ಲ ನೀಟಾಗಿ ಲೈಟಿಂಗ್ಸ್ ಹಾಕಿದ್ದಾರೆ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ, ಲೈಟಿಂಗ್ಸ್ ಹಾಕಿದ್ರೇ ಚೆಂದ. ಸೊ ಇನ್ನೇನು ನನ್ನ ಮಗಳಿಗೂ ಖುಷಿ ಆಯಿತು. ಸೊ ನನ್ನ ಮ ನನಗೂ ತುಂಬ ಖುಷಿ ಆಯಿತು. ಇನ್ನು ಅಲ್ಲಿಂದ ಹೊರಡೋಣ ಅಂಥೇಳಿ ಆಚೆ ಬಂದೆ. ಸೊ ಆಚೆ ಬಂದರೆ ಪೂರ್ತಿ ಇಲ್ಲಿ ಟ್ರಾಫಿಕ್ದೇ ತಲೆನೋವು. ಇನ್ನು ಗಾಡಿ ಎಲ್ಲಿ ನಿಲ್ಲಿಸಿದ್ದೀವಿ ಅನ್ನೋದೇ ಹುಡುಕಬೇಕು. ಫಸ್ಟ್ ರೋಲೇ ನಿಲ್ಲಿಸಿದ್ವಿ. ಸೊ ಹಾಗಾಗಿ ಬೇಗ ಸಿಕ್ತು. ಅಲ್ಲಿಂದ ಟಿಕೆಟ್ ದುಡ್ಡು ಕೊಟ್ಟು ಇನ್ನು ಅಲ್ಲಿಂದ ಹೊರಡೋಣ ಅಂತೇಳಿ ಹೊರಟ್ವಿ. ಇವತ್ತು ಸಂಡೇ ಆದ್ದರಿಂದ ಅಷ್ಟು ಜನ ಏನು ಎಲ್ಲೂ ಏನಿಲ್ಲ. ಸರಿ ಅಂತೇಳಿ ಆರಾಮಾಗಿ ಬಂದ್ವಿ. ಸೊ ಅಲ್ಲಿ ಅರಮನೆ ಮುಂದೆ ಬರ್ತಾಯಿದ್ವಿ. ಸೊ ಬರ್ತಿದ್ದಂಗೆ ಲೈಟಿಂಗ್ಸ್ ಇದ್ದರೆ ಚೆನ್ನಾಗಿರ್ತಿತ್ತಲ್ವ ಅಂತ ಅನ್ನಿಸ್ತು. ಸೊ ಲೈಟಿಂಗ್ಸು ಎಲ್ಲ ಟೈಮಲ್ಲೂ ಹಾಕಲ್ಲ. ಸರಿ ಅಂತೇಳಿ ಅಲ್ಲಿಂದ ಮುಂದೆ ಬಂದರೆ ಇಲ್ಲಂತೂ ಫುಲ್ಲು ಟ್ರಾಫಿಕ್ ಜಾಮು. ಈ ಸರೌಂಡಿಂಗಲ್ಲಂತೂ ಯಾವಾಗಲೂ ಇದ್ದೇ ಇರುತ್ತೆ, ಅದು ಈ ಟೈಮಲ್ಲಂತೂ ಕಾಮನು. ಏನೂ ಮಾಡೋಕ್ಕಾಗಲ್ಲ, ಈ ಸರ್ಕಲ್ನ ದಾಟಿ ಹೋಗಲೇಬೇಕು. ಹಾಗಾಗಿ ಐದಲ್ಲ ಹತ್ತು ನಿಮಿಷ ಆದರೂ ವೇಟ್ ಮಾಡಲೇಬೇಕು. ಸಿಗ್ನಲ್ಸ್ ಇರೋದ್ರಿಂದ ಐದರಿಂದ ಹತ್ತು ನಿಮಿಷ ವೇಟ್ ಮಾಡಲೇಬೇಕು. ಸರಿ ಅಂತೇಳಿ ಅಲ್ಲಿಂದ ಬಂದ್ವಿ. ಇನ್ನು ಅರಸು ರೋಡಿಗೆ ಬಂದಮೇಲೆ ಖುಷಿ ಆಯಿತು. ಇನ್ನು ಅರಸು ರೋಡಲ್ಲೇ ಒನ್ ವೇ ಆದ್ದರಿಂದ ಆರಾಮಾಗಿ ಬೇಗ ಬೇಗ ನಾವು ಬರ್ಬೋದು ಅಂತೇಳಿ. ಅರಸು ರೋಡಲ್ಲಿ ಯಾವಾಗಲೂ ಈವ್ನಿಂಗ್ ಟೈಮು ನೀಟಾಗಿ ಲೈಟಿಂಗ್ಸ್ ಹಾಕಿರ್ತಾರೆ. ಸೊ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಬಟ್ ಶಾಪಿಂಗ್ ಮಾಡೋದಕ್ಕೆ ಮಾಡೋದಕ್ಕೂ ತುಂಬ ಖುಷಿ ಆಗುತ್ತೆ. ಇಲ್ಲಿ ವೆರೈಟಿ ಆಫ್ಸ್ ಎಲ್ಲ ರೀತಿಯ ಡ್ರೆಸ್ಸಸ್ಗಳು, ಸ್ಯಾರೀಸ್ಗಳು, ಸ್ಲಿಪ್ಪರ್ಸ್ಗಳು, ಬ್ಯಾಗ್ಗಳು, ಗ್ಲಾಸ್ಗಳು ಪ್ರತಿಯೊಂದು ಸಿಗುತ್ತೆ. ಬಟ್ ಕಾಸ್ಟ್ ಮಾತ್ರ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ.
ವೆರೈಟೀಸ್ ಬೇಕು ನಮಗಿನ್ನೆಲ್ಲೂ ಸಿಗ್ತಾ ಇಲ್ಲ ಅನ್ನೋರು ಏನೂ ಮಾಡೋದಕ್ಕಾಗಲ್ಲ, ಇಲ್ಲೇ ತೊಗೋತಾರೆ. ಕೆಲವರು ಅರಸು ರೋಡ್ ಬಿಟ್ಟು ಬೇರೆ ಕಡೆ ಎಲ್ಲೂ ಶಾಪಿಂಗೇ ಮಾಡಲ್ಲ ಅಂಥವರು ಇದ್ದಾರೆ. ಯಾಕೆಂದರೆ ಕೆಲವೊಂದು ಡ್ರೆಸ್ ಫಿನಿಶಿಂಗ್ಸ್ ಇರ್ಬೋದು, ಸ್ಯಾರೀಸ್ ಇರ್ಬೋದು, ಕಲರ್ ವೈಸ್ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸ್ಲಿಪ್ಪರು ಶೂಗಳಂತೂ ತುಂಬ ವೆರೈಟಿ ಸಿಗುತ್ತೆ. ಸೊ ನನಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ಬಟ್ ಸ್ವಲ್ಪ ಕಾಸ್ಟ್ಲಿ ಇದೆ, ಏನೂ ಮಾಡೋಕ್ಕಾಗಲ್ಲ. ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ Mysore ಲ್ಲಿ ಅರಸು ರೋಡ್ ಅಂದ್ರೇ ತುಂಬ ಫೇಮಸ್ಸು. ಅದರಲ್ಲೂ dasara ಟೈಮಲ್ಲಿ ಈ ಅರಸು ರೋಡಲ್ಲಿ ಲೈಟಿಂಗ್ಸು ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದನ್ನು ನೋಡಬೇಕು ಅಂತಲೇ ತುಂಬ ಜನ ಬರ್ತಾರೆ. ಎಷ್ಟೇ ಟ್ರಾಫಿಕ್ ಇದ್ರೂ ಪರವಾಗಿಲ್ಲ, ಹತ್ತು ನಿಮಿಷ ನಿಧಾನಕ್ಕೆ ಹೋಗೋಣ ಅಂತೇಳಿ ಬರ್ತಾರೆ. ಸೊ ಆ ರೀತಿ ಇರುತ್ತೆ. ಇನ್ನು ಅರಸು ರೋಡು ಮುಗಿದು ಆಚೆ ಬಂದಮೇಲೆ ಇನ್ನು ಎಲ್ಲೂ ಅಷ್ಟು ರಶ್ ಅಂತ ಏನಿರೋದಿಲ್ಲ. ಸೊ ಆರಾಮಾಗಿ ಹೋಗ್ಬೋದು. ಸೊ ಅದೊಂದೇ ರೋಡು ಕಷ್ಟ, ತುಂಬ ವೆಹಿಕಲ್ಸ್ ಇರುತ್ತೆ. ಸೊ ನಿಧಾನಕ್ಕೆ ಹೋದರೆ ಒಳ್ಳೆಯದು. ಇನ್ನು ನನ್ನ ಮಗಳು ಬಳೆ ಶಾಪ್ಗೆ ಹೋಗಬೇಕು ಅಂತ ಹೇಳಿದ್ಲು ಅಂತೇಳಿ ಮತ್ತೆ ಪಕ್ಕದ ರೋಡಿಗೆ ಬಂದ್ವಿ. ಇದು ಅಲ್ಲೇ ಮನ್ನಾರ್ಸ್ ಪಕ್ಕದಲ್ಲಿರುವಂತಹ ಅಂಗಡಿ. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಕೆಲವೊಂದು ಐಟಮ್ಸ್ ಅಂತೂ ನಂಗೆ ತುಂಬಾ ಇಷ್ಟ. ಕೆಲವೊಂದು ಕಾಂಬಿನೇಷನ್ ಬಳೆಗಳು ಕೂಡ ಇಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಬೇರೆ ಬೇರೆ ಕಡೆ ಇಂಥ ಕಲರ್ಗಳು ಸಿಗಲ್ಲ, ಬಟ್ ಇಲ್ಲಿ ನನಗೆ ಎಷ್ಟೊಂದು ಸಲ ಕರೆಕ್ಟ್ ಸೈಜು, ಕರೆಕ್ಟ್ ಕಲರ್ ಸಿಕ್ಕಿದೆ. ಸೊ ಬೇರೆ ಬೇರೆ ಜುಮ್ಕಿಗಳಿರ್ಬೋದು, ಲಿಪ್ಸ್ಟಿಕ್ ಕಲರ್ಸ್ಗಳಿರ್ಬೋದು, ಶೇಡ್ಸ್ ಏನಂತ ಹೇಳ್ತೀವಿ, ತುಂಬಾ ಚೆನ್ನಾಗಿ ಸಿಗುತ್ತೆ. ಸೊ ನನಗೆ ಬೇಕಾಗಿದ್ದು ಒಂದು ಲಿಪ್ಸ್ಟಿಕ್ಸು ಮತ್ತು ಒಂದು ಜುಮ್ಕಿ ಮತ್ತು ಬಳೆ ತೊಗೋಬೇಕಿತ್ತು. ಸೊ ಆರಾಮಾಗಿ ತೊಗೊಂಡೆ. ಇಲ್ಲಿ ಪಾರ್ಕ್ ಮಾಡೋದಕ್ಕೆ ತುಂಬಾ ಹಿಂಸೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ಸೊ ಬಂದು ಹತ್ತು ನಿಮಿಷದ ಕೆಲಸ ಮುಗಿಸ್ಕೊಂಡ್ವಿ. ಅಲ್ಲಿಂದ ಮನೆಗೆ ಬೇಗ ಬಂದ್ವಿ. ಇನ್ನು ಅಲ್ಲಿಂದ ಬಂದಿದ್ದೆ ನಾವು ಮಹಾಲಕ್ಷ್ಮಿ ಸ್ವೀಟ್ಸಿಗೆ ಬಂದ್ವಿ. ಮಹಾಲಕ್ಷ್ಮಿ ಸ್ವೀಟ್ಸ್ ಬಂದು ಲಾಯಲ್ ವರ್ಡ್ ಆಪೋಸಿಟ್ಸ್ ಇದೆ. ಇಲ್ಲಿ ತುಂಬಾ ವೆರೈಟಿ ಆಫ್ ಸ್ವೀಟ್ಸ್ ಇರುತ್ತೆ. ಸೊ ನಮ್ಮಲ್ಲೆಲ್ರಿಗೂ ಇಲ್ಲಿ ಸ್ವೀಟ್ಸೇ ತುಂಬ ಇಷ್ಟ. ಸೊ ನಮ್ಮ ಮನೆಯಲ್ಲಿ ಯಾರ್ಯಾರಿಗೆ ಏನೇನು ಸ್ವೀಟ್ಸ್ ಇಷ್ಟ ಅಂತ ತಿಳ್ಕೊಂಡು ಸ್ವೀಟ್ ತೊಗೊಳ್ಳೋಣ ಅಂತೇಳಿ ಬಂದೆ. ಒಬ್ಬೊಬ್ಬರು ಒಂದೊಂದು ಥರ ಹೇಳಿದ್ರು. ಸೊ ಹಾಗಾಗಿ ಎಲ್ರಿಗೂ ಕಾಮನಾಗಿ ಇಷ್ಟ ಆಗುವಂಥದ್ದು ಒಂದು ಸ್ವೀಟ್ ತೊಗೊಳ್ಳೋಣ ಅಂತೇಳಿ ಅದು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಇನ್ನು ಫೋನ್ ಮಾಡಿ ಕೇಳಿದ್ರೆ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಸೊ ಕಾಮನಾಗಿ ಯಾವ್ದಾದ್ರು ಒಂದು ತೊಗೊಂಡ್ರೆ ಬೆಸ್ಟು ಅಂತೇಳಿ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಸ್ವೀಟನ್ನ ತೊಗೊಂಡೆ. ಇನ್ನು ಅದ್ರ ಜೊತೆಗೆ ನನ್ನ ಮಗಳು ಒಂದೆರಡು ಮಿಕ್ಸರ್ ಕೇಳಿದ್ಲು, ಸರಿ ಅಂತೇಳಿ ಸೊ ಅದನ್ನು ಎಲ್ಲ ಪ್ಯಾಕ್ ಮಾಡಿಸ್ಕೊಂಡೆ. ಸೊ ಇವತ್ತಂತೂ ಸ್ವಲ್ಪ ರಶ್ಶೇ ಇತ್ತು. ಜೊತೆಗೆ ಎಲ್ಲ ಥರ ಸ್ವೀಟ್ಸು ಫ್ರೆಶ್ಶಾಗೆಲ್ಲ ತಂದು ಜೋಡಿಸಿಟ್ಟಿದ್ರು. ಸೊ ಒಂದಕ್ಕಿಂತ ಒಂದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಎಲ್ಲ ಸ್ವೀಟು ತೊಗೊಳಕ್ಕಾಗಲ್ವಲ್ಲ, ಸೊ ಹಾಗಾಗಿ ಸಿಂಪಲ್ಲಾಗಿ ಯಾವ್ದು ಬೇಕು ತೊಗೊಂಡೆ. ಇನ್ನು ಅದಾದಮೇಲೆ ಗುಪ್ತಾಸಿಗೆ ಬಂದೆ. ಗುಪ್ತಾಸಲ್ಲಿ ಯಾವಾಗಲೂ ರಶ್ ಇದ್ದೇ ಇರುತ್ತೆ. ಇನ್ನು ಸಮೋಸ ಜಿಲೇಬಿ ಇಲ್ಲಿದಂತೂ ತುಂಬ ಚೆನ್ನಾಗಿರುತ್ತೆ. ಏನು ಮಾಡೋಕ್ಕಾಗಲ್ಲ, ಇನ್ನು ವೇಟ್ ಮಾಡಿ ತೊಗೊಂಡು ಹೋಗಲೇಬೇಕಿತ್ತು. ಸೊ ಹಾಗಾಗಿ ನಾನು ಒಂದು ಕಾಲು ಗಂಟೆ ವೇಟ್ ಮಾಡಿ ಸೊ ಸಮೋಸ ಜಿಲೇಬಿ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಹೋದೆ. ಇನ್ನು ಮನೆಯಲ್ಲಿ ಇಲ್ಲಿದೆ ತುಂಬ ಇಷ್ಟಪಡೋದು, ಯಾಕೆಂದರೆ ಸಮೋಸ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿದು ಒಳಗಡೆ ಸಮೋಸದ ಫಿಲ್ಲಿಂಗ್ ಏನಿರುತ್ತೆ ಅದಂತೂ ತುಂಬ ಇಷ್ಟ ಎಲ್ರಿಗೂ ಅಂತೇಳಿ. ಇನ್ನು ಸಮೋಸ ಜಿಲೇಬಿ ಪ್ಯಾಕಿಂಗ್ ಆಯಿತು. ಮನೇಲಿ ಎಲ್ಲರೂ ಖುಷಿಪಟ್ಟರು. ಇನ್ನು ನಂದು ಪೆಟ್ರೋಲ್ ಖಾಲಿಯಾಗಿತ್ತು ಅಂತೇಳಿ ಪೆಟ್ರೋಲ್ ಹಾಕಿಸ್ಕೊಂಡು ಇನ್ನು ಮನೆಗೆ ಬಂದೆ. ಇನ್ನು ಮನೆಯಲ್ಲಿ ಸೊ ನನ್ನ ಮಗಳು ಬಿರಿಯಾನಿ ಬೇಕು ಅಂತ ಕೇಳಿದ್ಲು ಅಂತೇಳಿ ಬಿರಿಯಾನಿ ಆರ್ಡ್ರ್ ಮಾಡಿದೆ. ಬಿರಿಯಾನಿ ಬಂದು ಇತ್ಯಾದ್ ಬಿರಿಯಾನಿ. ಸೊ ನಮ್ಮ ಮನೇಲಿ ಇತ್ಯಾದ್ ಬಿರಿಯಾನಿ ಅಂದರೆ ಎಲ್ರಿಗೂ ತುಂಬಾ ಇಷ್ಟ. ಸೊ ಹಾಗಾಗಿ ಚೆನ್ನಾಗಿರುತ್ತೆ. ಅದರಲ್ಲಿ ರೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಕೇಳಲೇಬೇಡಿ, ಅಷ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ತರಿಸ್ದೆ. ಸೊ ನನ್ನ ಮಗಳು ಫಸ್ಟು ನಾನು ಟೇಸ್ಟ್ ಮಾಡ್ತೀನಿ ಅಂತೇಳಿ ಅವಳು ತಿಂದಳು. ಸೊ ನಾನು ತಿಂದೆ. ಎಲ್ಲ ಆದಮೇಲೆ ಸೊ ಎಲ್ರಿಗೂ ವಾಚ್ ತೋರಿಸೋಣ ಅಂತೇಳಿ ಸೊ ಎಲ್ರಿಗೂ ವಾಚ್ ತೋರಿಸ್ತಾ ಇದ್ಲು. ವಾಚ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಕಲರು ಈ ಕಲರ್ ಇರಲಿಲ್ಲ, ಕಲರು ಇಷ್ಟ ಆಯಿತು. ಸೊ ಡಿಸೈನು ಇಷ್ಟ ಆಯಿತು. ನಮ್ಮ ಜೊತೆಗೆ ಎಲ್ಲರೂ ಇಷ್ಟಪಟ್ಟರು, ಖುಷಿ ಆಯಿತು. ಇವತ್ತು ಒಳ್ಳೆ ಡೇ, ಆರಾಮಾಗಿ ಕಳೆದ್ವಿ, ಎಂಜಾಯ್ ಮಾಡಿದ್ವಿ, ಖುಷಿಯಾಗಿತ್ತು ಡೇ, ಎಂಜಾಯ್ ಮಾಡಿದ್ವಿ.